ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಅವಿರೋಧವಾಗಿ ಕೊಳತೂರಿನ ಕೆವಿ ವೆಂಕಟೇಗೌಡ ಅವಿರೋಧ ಆಯ್ಕೆ. ಎಸ್ಎಫ್ಸಿಎಸ್ ನಿರ್ದೇಶಕರಾದ ಜಯಪ್ರಕಾಶ್ ನಾರಾಯಣ್ ಸೇರಿದಂತೆ ವಿವಿಧ ಮುಖಂಡರುಗಳಿಂದ ಅಭಿನಂದನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ವೆಂಕಟಾಚಲಯ್ಯನವರ ರಾಜೀನಾಮೆಯಿಂದಾಗಿ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿ ಕೊಳತೂರಿನ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆವಿ ವೆಂಕಟೇಗೌಡರವರು ಏಕನಾಮಪತ್ರ ಸಲ್ಲಿಕೆಯಾದ ಕಾರಣದಿಂದಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಚುನಾವಣಾಧಿಕಾರಿಯಾದ ವೆಂಕಟೇಶ್ ಮೂರ್ತಿರವರು ಕೆವಿ ವೆಂಕಟೇಗೌಡರವರನ್ನು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿ ಸಿಹಿ ತಿನ್ನಿಸಿ ಹೂಮಾಲೆಯನ್ನು ಹಾಕಿ ಶುಭ ಕೋರಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಮಂಜುನಾಥ್ ಅವರು ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಇವರಿಗೆ ಹೂಮಾಲೆಯನ್ನು ಹಾಕಿ ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷರಾದ ವೆಂಕಟೇಗೌಡರವರು, ಪಕ್ಷಾತೀತವಾಗಿ ಎಲ್ಲ ಸದಸ್ಯರು ನನಗೆ ಬೆಂಬಲ ನೀಡಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಜೊತೆಗೆ ಶಾಸಕರಾದ ಶರತ್ ಬಚ್ಚೇಗೌಡರು ಸೇರಿದಂತೆ ನಮ್ಮ ಪಕ್ಷದ ಮುಖಂಡರುಗಳು, ನಾಯಕರ ಬೆಂಬಲ ನನಗಿದ್ದು, ಪಕ್ಷಾತೀತವಾಗಿ ಸಹಕರಿಸಿದ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಪ್ರಾಮಾಣಿಕವಾಗಿ ಪಂಚಾಯಿತಿ ಅನುದಾನಗಳನ್ನು ಎಲ್ಲ ಗ್ರಾಮಗಳಿಗೂ ಸಮನಾಗಿ ಹಂಚಿಕೆ ಮಾಡಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜೆ ಡಿ ಮಂಜುನಾಥ್ ಅವರು ಕೂಡ ಮಾತನಾಡಿ, ನೂತನವಾಗಿ ಅಧ್ಯಕ್ಷರಾಗಿರುವ ವೆಂಕಟೇಗೌಡರಿಗೆ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಎಲ್ಲ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಬರುವ ಅನುದಾನದಲ್ಲಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳನ್ನು ಸಮರ್ಪಕವಾಗಿ ಅಭಿವೃದ್ಧಿಪಡಿಸಲಿ ಎಂದು ಶುಭ ಹಾರೈಸಿದ್ದಾರೆ. ನೂತನವಾಗಿ ಅವಿರೋಧವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆಇ ವೆಂಕಟೇಗೌಡರವರಿಗೆ ಕೊಳತೂರಿನ ಗ್ರಾಮಸ್ಥರು, ಕಾಂಗ್ರೆಸ್ ಪಕ್ಷದ ವಿವಿಧ ಮುಖಂಡರುಗಳು ಸೇರಿದಂತೆ ಅವರ ಸ್ನೇಹಿತರು, ಅಭಿಮಾನಿಗಳು, ಬಂಧು ವರ್ಗದವರು ಹೂಮಾಲೆಯನ್ನು ಹಾಕಿ ಸಿಹಿ ತಿನ್ನಿಸಿ ಶುಭಾಶಯಗಳನ್ನು ಕೋರಿದ್ದಾರೆ.
ಜಿಲ್ಲಾಧಿಕಾರಿಗಳು ಜಡಿಗೇನಹಳ್ಳಿ ಗ್ರಾಮ ಪಂಚಾಯತಿ ಎರಡನೇ ಅವಧಿಯ ಎರಡನೇ ಅವಧಿಗೆ ವೆಂಕಟಾಚಲಯ್ಯ ಬಿನ್ ಲೇಟ್ ಕೃಷ್ಣಪ್ಪ ಅವರ ಸ್ಥಾನದಿಂದ ತೆರವಾಗಿರ್ತಕ್ಕಂಥ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸೋದಕ್ಕೆ ನನ್ನ ನಿಯೋಜನೆ ಮಾಡಿರ್ತಾರೆ. ಹಂಗಾಗಿ ಇವತ್ತು ದಿನಾಂಕ ಹನ್ನೆರಡು ಆರು ಇಪ್ಪತ್ತ ಐದರಂದು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಇವತ್ತು ಎಲೆಕ್ಷನ್ಗೆ ಚುನಾವಣೆ ನಡೆಸೋದಕ್ಕೆ ಹನ್ನೊಂದು ಗಂಟೆಯಿಂದ ಇದು ಪ್ರಕ್ರಿಯೆ ಪ್ರಾರಂಭ ಆಗಿರುತ್ತೆ. ಸೊ ಆ ಪ್ರಕ್ರಿಯೆಯಲ್ಲಿ ಹನ್ನೊಂದರಿಂದ ಹನ್ನೆರಡು ಗಂಟೆವರೆಗೂ ನಾಮಪತ್ರನ ಸ್ವೀಕಾರ ಮಾಡಿರ ಮಾಡಲಾಗಿದೆ. ಆದರೆ ಸ್ವೀಕಾರ ಮಾಡಬೇಕಾದ್ರೆ ಒಬ್ಬರೇ ಒಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿರ್ತಾರೆ. ವೆಂಕಟೇಗೌಡ ಬಿನ್ ಕೃಷ್ಣಪ್ಪ ಅವ್ರು ಮಾತ್ರ ನಾಮಪತ್ರ ಸಲ್ಲಿಸಿರ್ತಾರೆ. ಸೊ ಆ ನಾಮಪತ್ರ ಒಬ್ಬರೇ ಸಲ್ಲಿಸಿರೋದ್ರಿಂದ ಮತ್ತೆ ಅದು ಹನ್ನೆರಡರಿಂದ ಹನ್ನೆರಡುವರೆಗೆ ಸ್ಕ್ರೂಟ್ನಿ ಮಾಡಿರುತ್ತೆ. ಸ್ಕ್ರೂಟ್ನಿ ಮಾಡಿ ಅದು ಸಿದ್ಧವಾಗಿದೆ. ಅದರಲ್ಲೇನು ಏನು ಅಬ್ಜೆಕ್ಷನ್ಸ್ ಆಗಲಿ ಏನು ಮತ್ತೊಂದು ಇರೋದಿಲ್ಲ. ಹಂಗಾಗಿ ನಾಮಪತ್ರ ಸ್ವೀಕಾರ ಆಗಿದೆ. ಈಗ ಹನ್ನೆರಡೂವರೆ ಆಯಿತು. ಸೊ ಹನ್ನೆರಡುವರೆ ಆದ್ರಿಂದ ಯಾರು ಬೇರೆ ಮೆಂಬರ್ಸ್ ಯಾರನ್ನು ಅಪ್ಲೈ ಮಾಡದೇ ಇರೋದಕ್ಕೆ ಈಗ ರಿಸಲ್ಟ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಸ್ಥಾನಕ್ಕೆ ಶ್ರೀ ವೆಂಕಟೇಗೌಡ ಕೆ ವಿ ರವರು ನಾಮಪತ್ರ ಸಲ್ಲಿಸಿದ್ದು ಸಿಂಧುವಾಗಿರುತ್ತದೆ. ಒಂದೇ ನಾಮಪತ್ರ ಅಂಗೀಕಾರವಾಗಿದೆ ಹಾಗೂ ಅವಿರೋಧವಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ವೆಂಕಟೇಗೌಡ ಕೆ ವಿ ರವರು ಆಯ್ಕೆಯಾಗಿರುತ್ತಾರೆ. ಚುನಾವಣೆ ಪ್ರಕ್ರಿಯೆ ಮುಗಿದಿದ್ದು ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ವೆಂಕಟೇಗೌಡ ಕೆ ವಿ ಬಿನ್ ವೆಂಕಟರಮಪ್ಪರವರು ಅವಿರೋಧವಾಗಿ ಎರಡನೇ ಅವಧಿಯ ಭಾಗ ಮೂರಕ್ಕೆ ಆಯ್ಕೆಯಾಗಿರುತ್ತದೆಂದು ಈ ಮೂಲಕ ಎಲ್ಲ ಸದಸ್ಯರ ಸಮಕ್ಷಮ ಗೊತ್ತುಪಡಿಸಿದ ಚುನಾವಣಾಧಿಕಾರಿಯಾದ ನಾನು ಘೋಷಿಸುತ್ತೇನೆ. ಕೊಟ್ಟ ತಮ್ಮೆಲ್ಲರೂ.
ಹಾಗೆ ನಮ್ಮ ನಾಯಕರ ಒಂದು ಅಭಿನಂದನೆ ಹೇಳ್ತೀನಿ. ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರಿಗೆ ಗೌಡರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಹಾಗೆ ನಮ್ಮ ನೆಚ್ಚಿನ ನಾಯಕರಾದಂಥ ಕೋಡಹಳ್ಳಿ ಸುರೇಶಣ್ಣನವರಿಗೂ ಅಭಿನಂದನೆಗಳು. ಹಾಗೆ ನಮ್ಮ ನಮ್ಮ ಪಂಚಾಯತಿಯ ಪಿ ಡಿ ಒ ರಾಜಣ್ಣನವರಿಗೂ ಅಭಿನಂದನೆಗಳು. ಹಾಗೆ ನಮ್ಮ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವ ಎಲ್ಲ ಸದಸ್ಯರುಗಳಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
ಈಗ ಹೊಸದಾಗಿ ಅಧ್ಯಕ್ಷರಾಗಿದ್ದೀರಾ, ಏನು ಕನ್ಸಿಟ್ಕೊಂಡಿದ್ದೀರಾ ಜಡಿಗೇನಹಳ್ಳಿ ಪಂಚಾಯತಿಗೆ?
ಹಾಗೆ ಹಾಂ ಸರ್, ಹಿಂದಿನ ಅವಧಿಯಲ್ಲಿ ನಮ್ಮ ಅಧ್ಯಕ್ಷರುಗಳೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಿಂದಿನ ಅವಧಿಯಲ್ಲಿ ಏನೇ ಇದ್ದರೂ ಕೆಲಸ ಮಾಡೋಣ, ಯಾವುದೇ ಆಗಲಿ.
ನಿಮ್ಮ ಕನ್ಸು ಇಂಥದ್ದು ಮಾಡಬೇಕು ಅಂತ ಏನಾದ್ರು ಕನಸಿದೆ ನಿಮ್ಮದು?
ಕನಸು ಎಲ್ಲರಿಗೂ ಇದ್ದೇ ಇರ್ತದಲ್ಲ.
ಇಂಥದ್ದು ಮಾಡಬೇಕು ಅಂತ ನಿಮ್ಗೆ ಏನಾದ್ರು
ಮಾಡೋಣ ಮುಂದೆ ಏನು ಈ ಪಂಚಾಯತಿಯಿಂದ ಆಗಂಥ ಕೆಲಸ ಯಾವುದೇ ಆಗಲಿ ಮಾಡೋಣ.
ನಮ್ಮ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಎರಡನೇ ಅವಧಿಗೆ ಏನು ನಾವು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರ ಅವಧಿಗೆ ನಾವು ಹದಿನೈದು ಜನ ಮೆಂಬರ್ಗಳಲ್ಲಿ ಆಯ್ಕೆ ಆಗಿದ್ದೀರಿ. ಈ ಒಂದರ ಅಂಗವಾಗಿ ಈಗ ಎರಡನೇ ಅವಧಿಗೆ ನಮ್ಮ ವೆಂಕಟಾಚಲಣ್ಣವರು ಮೊದಲನೇ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದರು. ಈಗ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಪಂಚಾಯತಿನಲ್ಲಿ ನಾವು ಎಲ್ಲ ಕಾರ್ಯಕಲಾಪಗಳನ್ನು ಸುಗಮವಾಗಿ ಸಲ್ಲಿಸ್ಕೊಂಡು ಅಭಿವೃದ್ಧಿಯತ್ತ ನಮ್ಮ ಪಂಚಾಯತಿನ ತೆಗೆದುಕೊಂಡು ಹೋಗಿದ್ದೀರಿ. ಅದೇ ರೀತಿ ನಮ್ಮ ಚಲಣ್ಣವರು ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಟ್ಟು ನಮ್ಮ ವೆಂಕಟೇಗೌಡರಿಗೆ ಬಿಟ್ಕೊಟ್ಟಿದ್ದಾರೆ. ಅವರು ಈ ದಿನ ಆಯ್ಕೆಯಾಗಿ ಅವಿರೋಧವಾಗಿ ನಾವೆಲ್ಲ ಸದಸ್ಯರು ಒಮ್ಮತದಿಂದ ಅವ್ರನ್ನ ಆಯ್ಕೆ ಮಾಡಿದ್ದೀರಿ. ಅದೇ ರೀತಿಯಾಗಿ ಅವರು ಈ ನಮ್ಮ ಪಂಚಾಯತಿನ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲೂ ಸಹಭಾಗಿಯಾಗಿ ನಮ್ಮೆಲ್ಲರಿಗೂ ಸಪೋರ್ಟಿವ್ ನಿಂತ್ಕೊಂಡು ಈ ಪಂಚಾಯತಿನ ಇನ್ನೂ ಒಂದು ಅಭಿವೃದ್ಧಿಯತ್ತ ತಗೊಂಡೋಗ್ತಾರೆ ಅನ್ನೋ ಭರವಸೆ ನಮ್ಗೆಲ್ರಿಗೂ ಇದೆ. ಅವ್ರಿಗೆ ಶುಭವಾಗಲಿ ಅಂತೇಳಿ ಸಮಯದಲ್ಲಿ ಅಭಿನಂದಿಸ್ತಾ ಇದ್ದೀನಿ. ಹಾಗೂ ನಮ್ಮೆಲ್ಲ ಪಂಚಾಯತ್ ಸದಸ್ಯರುಗಳಿಗೂ ಹಾಗೂ ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ಚುನಾವಣಾ ಅಧಿಕಾರಿಗಳಾಗಿ ಬಂದಿರತಕ್ಕಂಥ ನಮ್ಮ ವೆಂಕಟೇಶ್ ಮೂರ್ತಿ ಸರ್ಗೂ ಹಾಗೂ ನಮ್ಮೆಲ್ಲ ಪತ್ರ ಮಿತ್ರರಿಗೂ ಹಾಗೂ ನಮ್ಮ ಆರಕ್ಷಕ ಸಿಬ್ಬಂದಿಯವರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತಾ ಈ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೂ ನನಗೆ ಎರಡು ವೈಯಕ್ತಿಕವಾಗಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟವ್ರಿಗೂ ಎಲ್ರಿಗೂ ಅಭಿನಂದಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.